ಇನ್ನು ನವಗ್ರಹ ಸಿನಿಮಾದಲ್ಲಿ ನಾಯಕ ನಟರಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಾಯಕ ನಟ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಅದು ಕೂಡ ದರ್ಶನ್ ಬರ್ತಡೇ ದಿನನೇ ಈ ಥರ ಆಗಿರೋದು ನಿಜಕ್ಕೂ ಕೂಡ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಹಾಗಾದ್ರೆ ಯಾರು ಈ ನಾಯಕ ನಟ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ನವಗ್ರಹ ಸಿನಿಮಾ ಚಮಕಾಯಿಸಿ ಚಿಂದಿ ಉಡಾಯಿಸಿ ಸಿನಿಮಾದಲ್ಲಿ ಕೂಡ ನಾಯಕನಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ ಹಾಗೂ ಸಿಕ್ಕಾಪಟ್ಟೆ ಹಾಸ್ಯ ಮಾಡ್ತಿದ್ದಂಥ ನಾಯಕ ನಟರಾದಂಥ ಅದ್ಭುತ ನಟ ಗಿರಿ ದಿನೇಶ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಕನ್ನಡದ ಖ್ಯಾತ ವಿಲನ್ ಆದಂಥ ದಿನೇಶ್ ಅವರ ಪುತ್ರನೇ ಇವರಾಗಿದ್ದರು. ಇನ್ನು ನವಗ್ರಹ ಸಿನಿಮಾದಲ್ಲಿ 9 ಜನ ಹೀರೋಗಳಲ್ಲಿ ಇವರು ಕೂಡ ಒಬ್ಬರು ಹೀರೋ ಆಗಿ ಇಲ್ಲಿ ಅಭಿನಯಿಸಿದರು. ಇನ್ನು ಚಮಕಾಯಿಸಿ ಚಿಂದಿ ಉಡಾಯಿಸಿ ಇದು ಕೂಡ ಅತಿ ದೊಡ್ಡ ಹೆಸರು ಕೂಡ ತಂದು ಕೊಟ್ಟಿತ್ತು. ಇನ್ನು ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಕುಡಿತಕ್ಕೆ ಕೂಡ ಒಳಗಾಗಿದ್ರು ಅಂತ ಹೇಳಲಾಗುತ್ತೆ. ಇದರಿಂದ ಲಿವರ್ ಕೂಡ ಡ್ಯಾಮೇಜ್ ಆಗಿತ್ತು ಅಂತ ಹೇಳಲಾಗುತ್ತೆ. ಇನ್ನು ಸಿನಿಮಾದಲ್ಲಿ ಅಂದುಕೊಂಡ ಮಟ್ಟಿಗೆ ಅವಕಾಶಗಳು ಕೂಡ ಅವರಿಗೆ ಸಿಗಲಿಲ್ಲ ಅಂತಲೂ ಕೂಡ ಹೇಳ್ಬೋದು. ಈ ಎಲ್ಲರಿಂದ ಮತ್ತು ಆರ್ಥಿಕ ಸಂಕಷ್ಟದಿಂದ ತುಂಬಾ ಮನನೊಂದಿದ್ದರಂತೆ. ಇನ್ನು ಯಾವ ಸಿನಿಮಾ ರಂಗದವರು ಕೂಡ ಇವರ ಜೊತೆ ನಿಂತಿಲ್ಲ ಮತ್ತು ಇವರಿಗೆ ಆರ್ಥಿಕವಾಗಿ ಯಾರೂ ಕೂಡ ಸಹಾಯನೂ ಸಹ ಮಾಡಿಲ್ಲ. ಇದರಿಂದ ಕುಡಿತದ ಚಟಕ್ಕೆ ಬಲಿಯಾಗಿ ಇಂದು ತೀವ್ರದ ಹೃದಯಾಘಾತವಾಗಿ ಹಾಗೂ ಲಿವರ್ ವೈಫಲ್ಯದಿಂದ ಇಂದು ಮುಂಜಾನೆ 5:30ರ ಸುಮಾರಿನಲ್ಲಿ ಕೊನೆ.